ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಾವು ನಿನ್ನೆ 21 ಡೇಸ್ ಚಾಲೆಂಜ್ ತೊಗೊಂಡಿದ್ವಲ್ಲ, ಅದರಲ್ಲಿ ಇವತ್ತು ಡೇ 2. ಇವತ್ತು ಏನಾಗಿದೆ ನೋಡೋಣ. ಪ್ಲಸ್ ನಿನ್ನೆ ನಾವು ಕೊಟ್ಟರೆ levels ಅನಾಲಿಸಿಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಓಕೆ, ನೋಡಿ, ಈಗ ನಾನು levels ತೋರಿಸಿದ್ರೆ 90% ಜನ ನಂಬಲ್ಲ, ಯಾಕಂದರೆ ಇಷ್ಟು ಅಕ್ಯುರೇಸಾಗಿ levels ಹಾಕೋಕ್ಕೆ ಸಾಧ್ಯನೇ ಇಲ್ಲ ಅಂತ ನಂಬಲ್ಲ. ಅದಕ್ಕೆ ಎಸ್ಟರ್ಡೇ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರ್ತೀವಿ, ಅದನ್ನೊಂದ್ಸಲಿ ಹೋಗಿ ನೋಡಿ, ಆರ್ ಇವಾಗ ನಾನು ಪ್ಲೇ ಮಾಡ್ತೀನಿ ನೋಡ್ಕೊಳ್ಳಿ. ಇದು ಹಾಕೋಕ್ಕೆ ಪಾಸಿಬಲ್ ಆಗುತ್ತಾ ಇಲ್ಲ ಅಂತ ನಾನು ಪ್ರೂವ್ ಮಾಡಿ ತೋರಿಸಿದ್ದೀನಿ ನೋಡಿ. ಓಕೆ, ನಾಳೆ ನೋಡ್ಕೊಳ್ಳಿ ಬ್ಯಾಂಕ್ ನಿಫ್ಟಿ. ಈ ಫಾಲ್ ನೋಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ, ಬಟ್ ನಾನು ಈ ಝೋನಿಂದ ನಮ್ಮ ಪ್ಯಾಟ್ರನ್ಸ್ ಬಂದರೆ ನಾನು ಇಲ್ಲಿಂದ ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ. ಓಕೆ, ಕೇಳಿಸ್ಕೊಂಡ್ರಲ್ವಾ? ಈ ಫಾಲ್ ನೋಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ, ನಾನು ಇಲ್ಲಿಂದ ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ. ಇದು ನನ್ನ ಲೆವೆಲ್ ನೋಡ್ಕೊಳ್ಳಿ, 59,142. ಓಕೆ, ನೆನ್ಪಿಟ್ಕೊಳ್ಳಿ ಬ್ಯಾಂಕ್ ನಿಫ್ಟಿದು. ಹಾಗೆ ನಿಫ್ಟಿ ಕೇಳಿಸ್ಕೊಳ್ಳಿ, ಇದು ಬ್ಯಾಂಕ್ ನಿಫ್ಟಿ levels. ನಾನು ಸೆಲ್ಲಿಂಗ್ ಮಾಡಬೇಕಂದ್ರೆ ಲೈವಲ್ಲಿ ಅಪ್ಡೇಟ್ ಮಾಡ್ತೀನಿ. ನಿಫ್ಟಿ ಕೂಡ ಸೇಮ್. ಇದನ್ನು ನೋಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ. ಓಕೆ, ಇರು ನಿಫ್ಟಿಯಲ್ಲಿ ನೋಡ್ಕೊಳ್ಳಿ levels 25,857. ಓಕೆ, ನೆನ್ಪಿಟ್ಕೊಳ್ಳಿ 25,857. ಓಕೆ, ಇವತ್ತು ಲೈವಿಗೆ ಬರೋಣ. Market bank Nifty first analysis ಏನು ಮಾಡಿದ್ವಿ ಅಂದರೆ, ಇದನ್ನು ನೋಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ. ಓಕೆ, ನಾನು ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ ಅಂತ. This is the result. Okay, ನಮ್ಗೆ ಇಲ್ಲಿ ಬೈಯಿಂಗ್ ಎಂಟ್ರಿ ಇದೆ, ಇಲ್ಲಿಗೆ ಟಾರ್ಗೆಟ್ ಇದೆ, ಇದು ರಿಸಲ್ಟ್. ಬೈಯಿಂಗ್ ಪ್ಲ್ಯಾನ್ ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟಿದ್ದು ನೀವು ನೋಡಿರ್ತೀರ ಶಾರ್ಟ್ ವಿಡಿಯೋದಲ್ಲಿ, ಟೆಲಿಗ್ರಾಮಲ್ಲರೂ ಗೊತ್ತಿರ್ತದೆ. ಓಕೆ, ಇದು ನೀವು ಬ್ಯಾಂಕ್ ನಿಫ್ಟಿಯಲ್ಲಿ ವರ್ಕ್ ಆಗಿರೋ levels ವಿಧಾನ 59,142 ಕರೆಕ್ಟಾಗಿ ಅಲ್ಲಿ ಟಚ್ ಆಗಿದ ತಕ್ಷಣ ವಾಪಸ್ ಬಂದಿದೆ, ನೋಡ್ಕೊಳ್ಳಿ. ಓಕೆ, ಇವಾಗ ಸುಮಾರು ಜನ ಹಾಕ್ಕೋತಾರೆ, ಎಲ್ಲಿಂದ ಇದು ಡೇ ಹೈ ಅದೆಲ್ಲ ಹಾಕ್ಕೋತಾರೆ, ಅದು ನಮ್ಗೆ ಗೊತ್ತಿಲ್ಲ. ನನ್ನ ಲೆವೆಲ್ ಇಲ್ಲಿದೆ, ಎಕ್ಸಾಕ್ಟ್ ಅಲ್ಲಿಂದ ವಾಪಸ್ ಬಂದಿದೆ. ಇದು ಬ್ಯಾಂಕ್ ನಿಫ್ಟಿ. ಇದಕ್ಕಿಂತ ಅದ್ಭುತ ಏನಂದರೆ ನಿಫ್ಟಿ ನೋಡಿ 25,000 ನೋಡ್ಕೊಂಡ್ರಲ್ಲ levels ಇಲ್ಲಿ ನೋಡಿ, 25,857 ನಿನ್ನೆ ವಿಡಿಯೋ ಇದು. ಇವಾಗ 25,857. ಓಕೆ, ನೀವು ಈ ಥರ ನಿಮ್ಮ ಟ್ರೇಡಿಂಗ್ ಇವೆಲ್ಲ ಎಷ್ಟು ಝೂಮ್ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಝೂಮ್ ಮಾಡಿ ಚೆಕ್ ಮಾಡಿ. ಎಕ್ಸಾಕ್ಟ್ ಆ ಲೈನ್ ಟಚ್ ಆಗಿದ ತಕ್ಷಣ ರಿಟರ್ನ್. ಓಕೆ, ನೋಡಿ ಮಾರ್ಕೆಟ್ ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಇದಕ್ಕೆ ಟಚ್ ಆಗಿದ ತಕ್ಷಣ market again return. Okay, this is the accuracy of ನಮ್ಮ levels. ಇಷ್ಟು ಸ್ಟ್ರಾಂಗ್ ಕ್ಯಾಂಡಲ್ ಬಂದಮೇಲೆ ಕಂಟಿನ್ಯೂ ಆಗಬೇಕು. ನೋಡಿ ರಿಟರ್ನ್ ಹೆಂಗಾಗಿದೆ ಅಂತ, ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದೆ ಲೆವೆಲ್. ಓಕೆ, ಇದು ನಿಫ್ಟಿ. ಈಗ 21 ಡೇಸ್ ಚಾಲೆಂಜ್ ತೊಗೊಂಡಿದ್ವಲ್ಲ, ಅದರಲ್ಲಿ ಏನು ಮಾಡಿದ್ದೀವಿ ಅಂತ ಲೈವಲ್ಲಿ ಮಾಡಿರೋದೇ ತೋರಿಸ್ತೀನಿ, ಸ್ಟೂಡೆಂಟ್ಸ್ ಮಾಡಿರೋದು.
ನೋಡ್ಕೊಳ್ಳಿ, ಇದು ಟ್ರೇಡ್ ಮೇಡಮ್ದು ಬೆಳಗ್ಗೆ 10:22 ಕ್ಲೋಸ್ ಆಗೋಯ್ತು. ಓಕೆ, ಅದಾದಮೇಲೆ ಕ್ಲಾಸಸ್ಸು ಬ್ಯಾಕ್ ಟೆಸ್ಟ್ ಇರ್ತವೆ. ನೋಡಿ, ಈಗ ನಿನ್ನೆ ನೀವೆಲ್ಲರೂ ನೋಡಿದ್ದೀರಾ, 24ನೇ ತಾರೀಕು ನಿನ್ನೆ 3 ಟ್ರೇಡ್ ಮಾಡಿದ್ರು. ಬೇಕಾದರೆ ವೀಡಿಯೋ ನೋಡ್ಕೊಳ್ಳಿ, 3 ಟ್ರೇಡ್ಸ್ ಆಗಿತ್ತು ನಿನ್ನೆ. ಅದ್ರಲ್ಲಿ ನಾನು ಸ್ವಲ್ಪ ಹೇಳಿದ್ದೆ ಕೂಡ, ಇಲ್ಲಿ ಕ್ವಾಂಟಿಟಿ ಅನ್ನೋದು ಸ್ವಲ್ಪ ಡಿಫ್ರೆನ್ಸ್ ಬಂದಿದೆ, ನಾಳೆ ಅದನ್ನು ರೆಡಿ ಮಾಡ್ತೀವಿ ಅಂತ. ಇವತ್ತು ಅದನ್ನು ಕೂಡ ರೆಡಿ ಮಾಡಿದ್ವಿ. 0.30. ಓಕೆ, ಸಪೋರ್ಟ್ ರೆಸಿಸ್ಟೆನ್ಸ್ ಚೆಕ್ ಮಾಡಿದ್ವಿ, ಪಾಸ್. ಟ್ರೆಂಡ್ ನಮ್ಗೆ ಗೊತ್ತಿದೆ ಟ್ರೆಂಡ್ ಯಾವ ಕಡೆ ಅಂತ, ಪಾಸ್. ಪ್ಯಾಟ್ರನ್ಸ್ ಅವ್ರಿಗೆ ಹೇಳ್ಕೊಟ್ರೆ ಪ್ಯಾಟರ್ನಲ್ಲಿ ಮಾಡೋರೆ, pass. Risk reward ratio match ಆಗಿದೆ, ಪಾಸ್. ಸ್ಕೋಪ್ ಆ್ಯಂಡ್ ರಿಚ್ ಇದೆ, ಪಾಸ್. ಟ್ರೇಡ್ನ ಎಲ್ಲ ಎಕ್ಸಿಟ್ ಮಾಡಿದ್ರು, ಪರ್ಫೆಕ್ಟ್ ಟಾರ್ಗೆಟ್ ಹತ್ರ ಎಕ್ಸಿಟ್ ಮಾಡಿದ್ರು, ಪಾಸ್. ಒಂದು ಗೋಲ್ಡಲ್ಲಿ ಮಾಡಿದ್ರು, ಒಂದು BTCಯಲ್ಲಿ ಮಾಡಿದ್ರು. ಅಂದರೆ ಎರಡು ಫಾರೆಕ್ಸ್ ಟ್ರೇಡ್ಸೇ. ಎರಡರಲ್ಲಿ ಒಂದರಲ್ಲಿ 7,898, ಒಂದು 5,368, ಎರಡು ಟ್ರೇಡು 25ನೇ ತಾರೀಕು. ಟೋಟಲ್ 2 ಟ್ರೇಡ್ಸ್, ಎರಡು ಪಾಸ್. ಕಂಪ್ಲೀಟಾಗಿ ನಾವು ಏನು ನಿನ್ನೆ 6 ಪಾಯಿಂಟ್ಸ್ ಹೇಳಿದ್ವಿ, 6 ಚೆಕ್ ಮಾಡಿ ಟ್ರೇಡ್ ಮಾಡಿದ್ದಾರೆ, ಪಾಸ್. ಓಕೆ, ಇದು ಡೇ 2 ರಿಸಲ್ಟ್. Okay, done. ಈಗ ನಾಳೆ ಏನು ಮಾಡಬೇಕು ನೋಡ್ಕೊಳ್ಳಿ. ನಾಳೆ ಲೆವೆಲ್ಸ್ ಇದು ಇಲ್ಲಿಗೆ ಬರುತ್ತೆ, ಇದು ಇಲ್ಲಿಗೆ ಬರುತ್ತೆ, ಇಷ್ಟೇ ಲೆವೆಲ್ಸ್. ನಾಳೆ ಮಾರ್ಕೆಟ್ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ 50 ಮಿನಿಟ್ಸಲ್ಲಿ ರಿಜೆಕ್ಷನ್ ಬಂದರೆ ಬೈ ಪ್ಲ್ಯಾನ್ ಮಾಡ್ತೀವಿ. ಸೆಲ್ಲಿಂಗ್ ಇದೆಲ್ಲ ಬೈ ಪ್ಲ್ಯಾನ್ ಮಾಡ್ತೀವಿ ಅಂದರೆ ಮಾಡ್ತೀವಿ. ಇಲ್ಲಿ ಕೂಡ ಬೈ ಪ್ಲ್ಯಾನೇ ಮಾಡಿದ್ವಿ ನಾವು, ಇಲ್ಲಿಂದ ಕೂಡ ಬೈ ಪ್ಲ್ಯಾನ್ ಮಾಡಿದ್ವಿ. ಇದು ನಮ್ಮ ಟಾರ್ಗೆಟ್ ಇಲ್ಲಿಗಿತ್ತು, ಟಾರ್ಗೆಟ್ ಬಂತು ಕೂಡ. ಓಕೆ, ಈಗ ಇಲ್ಲಿಂದ ಮತ್ತೆ ನಾಳೆ ಬೈ ಪ್ಲ್ಯಾನ್ ಮಾಡ್ತೀವಿ. In case 50 minutes candle rejection ಆಗಿ ನಮ್ಮ ಸಪೋರ್ಟ್ ಬ್ರೇಕ್ ಮಾಡಿ ಕ್ಲೋಸ್ ಆಗಿದೆ ಅಂದರೆ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗೋಕೆ ಸೆಲ್ಲಿಂಗ್. ಇಲ್ಲಿ ಲೆವೆಲ್ ತುಂಬ ಇಂಪಾರ್ಟೆಂಟ್. ಇಲ್ಲಿ 50 minutes time frame use ಮಾಡಬೇಕು. ಯಾವ ಕಡೆಗೆ ಎಂಟ್ರಿ ಬಂದರೆ ಆ ಕಡೆ ನಾನು ಟ್ರೇಡ್ ಮಾಡ್ತೀನಿ. ಓಕೆ, ಇದು Nifty levels. Bank Nifty levels ಏನು ಚೇಂಜ್ ಮಾಡಲ್ಲ, same levels. Okay, again same, ಯಾಕಂದರೆ ಮಾರ್ಕೆಟ್ ಎಲ್ಲಿ ಕ್ಲೋಸ್ ಆಗಿತ್ತು ಅಲ್ಲೇ ಓಪನ್ ಆಗಿದೆ, ಅಲ್ಲೇ ಕ್ಲೋಸ್ ಆಗಿದೆ. ಓಕೆ, ನೋಡ್ಕೊಳ್ಳಿ. ಇದು ನಾನು ತುಂಬ ಕ್ಲಿಯರಾಗಿ ಫಸ್ಟೇ ಹೇಳಿದ್ದೆ, ಲೋ ವಾಲ್ಯೂಮ್ ಮಾರ್ಕೆಟ್ ಇರ್ತದೆ ನೋಡ್ಕೊಳ್ಳಿ ಅಂತ. ಅದು ಅಲ್ಲಲ್ಲೇ ರೌಂಡ್ ನೋಡ್ಕೊಂಡಿದೆ. ಇದು ನೋಡ್ಕೊಳ್ಳಿ, ಸೇಮ್ ಇಲ್ಲಿ ರಿಜೆಕ್ಷನ್ ಬಂದರೆ ಬೈಯಿಂಗ್ ಪ್ಲ್ಯಾನ್. ಇದೇನಾದರೂ ಬ್ರೇಕ್ ಆಗಿದೆ ಅಂದರೆ ಬ್ಯಾಂಕ್ ನಿಫ್ಟಿ, ನಿಫ್ಟಿಯಲ್ಲಿ ಸೆಲ್ಲಿಂಗ್ ಕಡೆ ಚೆನ್ನಾಗಿದೆ, ನಿಫ್ಟಿಯಲ್ಲಿ ಮಾಡೋಣ. ಓಕೆ, ನೋಡ್ಕೊಳ್ಳಿ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್. ಓಕೆ, ಈ ಲೆವೆಲ್ಸು, ಈ ಅನಾಲಿಸಿಸು, ಈ 21 ಡೇಸ್ ಚಾಲೆಂಜ್ ಇದೆಲ್ಲನೂ ಪ್ಯೂರ್ಲಿ ನಮ್ಮ ವಿಡಿಯೋ ಫಾಲೋ ಮಾಡೋರಿಗೆ ಹೆಲ್ಪ್ ಆಗಲಿ, ಲರ್ನಿಂಗಿಗೆ ಅಂತ, ನೀವು ಕಲಿಯೋಕ್ಕೆ ಹೆಲ್ಪ್ ಆಗಲಿ ಅಂತ ಮಾತ್ರ ಅಷ್ಟೇ, ಎಜುಕೇಷ್ನಲ್ ಪರ್ಪಸ್ ಆಗಿ ಮಾತ್ರ ಹೇಳ್ತಾ ಇದ್ವಿ. ಇದು ಯಾವುದೇ ರೀತಿ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಓಕೆ, ಇದು ನೋಡ್ಕೊಂಡು ನೀವು ಪ್ರಾಫಿಟ್ ಆ್ಯಂಡ್ ಲಾಸ್ ಮಾಡಿಕೊಂಡ್ರೆ ನಮಗೆ ಸಂಬಂಧ ಇಲ್ಲ. ಎಜುಕೇಷ್ನಲ್ ಪರ್ಪಸ್ ಆಗಿ ಹೇಳ್ತಾ ಇದ್ವಿ. ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ no problem. Or any enquiries, offline ಕ್ಲಾಸಸ್ಗೆ online ಕ್ಲಾಸಸ್ಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಇಲ್ಲೊಂದು ನಂಬರ್ ಇದೆ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ ಎನ್ಕ್ವೈರಿ ಮಾಡ್ಕೋಬೋದು. Offline online both available. Okay, thank you very much. ಸಿಗೋಣ ನಾಳೆ. ಬಾಯ್.